ಬೇಕಲ್ಲವೇ ಪ್ರತಿ ಕಾರ್ಯಕ್ರಮಕ್ಕೊಂದು ಮುನ್ನುಡಿ, ನಮ್ಮ ಕಾಯಕವೇ ದೈವತ್ವದ ನಮ್ಮದೊಂದು ಬೇಡಿಕೆಯ ನುಡಿ, ನಮ್ಮ ಬಾಳಿಗೆ ಅದುವೇ ವಾಸ್ತವತೆಯ ಕೈಗನ್ನಡಿ, ನಮ್ಮ ಬಾಳಿಗೆ ಅದುವೇ ವಾಸ್ತವತೆಯ ಕನ್ನಡಿ, ಬಯ ಬರೆದು ಬಿಡೋಣ ಶುಭಾರಂಭದ ನುಡಿ ಅಂತ ಹೇಳ್ತಾ ಸಕಲ ವಿಘ್ನ ನಿವಾರಕನಾದ ಗಣೇಶನ ಪ್ರಾರ್ಥನಾ ಗೀತೆಯಲ್ಲಿ ಸ್ಮರಿಸಲು ಬರುತ್ತಿದ್ದಾರೆ ನಮ್ಮ ಅಂಗನವಾಡಿ ಸಹಾಯಕಿಯಾದ ಅನ್ನಪೂರ್ಣ ಇವರು.
ತೈಲಪ ಹೊಯ್ಸಳರಾಳಿದ ನಾಡೆ ಡಂಕಣ ಜಕಣ ಜನನಿಯ ತನುಜಾತೆ, ಜಯ ಹೇ Karnataka ಮಾತೆ, ಜೈ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜ.
ಶ್ರೀಮತಿ ರೇಣುಕಾ ಇವರಿಗೆ ಹೂಗುಚ್ಛವನ್ನು ನೀಡುವುದರ ಮೂಲಕ ಸ್ವಾಗತಿಸುತ್ತಿದ್ದೇನೆ. ಮಾಗುಂಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಅಬ್ದುಲ್ ಲತೀಫ್ ಇವರಿಗೂ ಕೂಡ ಹೂಗುಚ್ಛ ನೀಡುವುದರ ಮೂಲಕ ಇದ್ದೇನೆ. ಮಾಗು ತಾಲೂಕು ಅಭಿಯಾನ ನಿರ್ವಹಣೆಯನ್ನು ಬಯಸುತ್ತಿದ್ದೇನೆ.
ಶ್ರೀಮತಿ ಸುಚಿತ್ರಾ ಸದಸ್ಯೆ, ಶ್ರೀಮತಿ ವನಜಾಕ್ಷಿ ಸದಸ್ಯೆ, ಶ್ರೀಮತಿ ವೀಣಾ ಸದಸ್ಯರು, ಶ್ರೀಮತಿ ರುಕಿಯಾ ಸದಸ್ಯರು. ಮಾಗುಂಡಿ ಸಂಜೀವಿನಿ ಗ್ರಾಮ ಪಂಚಾಯಿತಿ ಮಟ್ಟದ
ನಾನು ರಜಿಯಾ ಅಂತ, Karnataka ರಾಜ್ಯ ಗ್ರಾಮೀಣ ಜೀವನೋಪಾಯ ಸಂದರ್ಶನ ಸಂಸ್ಥೆಯಲ್ಲಿ ಪಶು ಸಖಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ.
ನಿಮ್ಮ ಹೆಸರು, ನೀವೇನು ಆ, ಹುದ್ದೆ ಮಾಡ್ತಾ ಇದ್ದೀರಾ ಅಷ್ಟೇ ಹೇಳಿ ಸಾಕು, ಅವ್ರಿಗೆ ಪರಿಚಯ ಆಗಲಿ ಅಂತ ಅಷ್ಟೇ.
ಕೌಶಲ್ಯ ಅಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇದರಲ್ಲಿ ಸಂಜೀವಿನಿ ಒಕ್ಕೂಟದಿಂದ ನಾನು ಕೃಷಿ ಸಖಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ.
ಹೆಸರು ಹೆಸರು
ಕೃಷಿ ಬಗ್ಗೆ ಮಾಹಿತಿ ಅಂತಂದರೆ ರೈತರಿಗೆ ಬೇಕಾದಂಥ ಸೌಲಭ್ಯಗಳು ಕೃಷಿ ಇಲಾಖೆಯಿಂದನಾಗಿರ್ಬೋದು ಅಥವಾ ನಮ್ಮ ಕೆ ವಿ ಕೆಯಲ್ಲಿ ಟ್ರೈನಿಂಗ್ ಕೊಟ್ಟಿರೋಂಥ ಮುಖಾಂತರ, ಮತ್ತು ನಿಸರ್ಗ ಇದು ಸಂಜೀವಿನಿ ಅಲ್ಲ ಗೊಬ್ಬರದ ಬಗ್ಗೆ, ಆಮೇಲೆ ಅಣಬೆ ಮತ್ತು ಜೇನು ಸಾಗಾಣಿಕೆ ಬಗ್ಗೆ ಅದ್ರ ಬಗ್ಗೆ ಎಲ್ಲ ಇದು ಮಾಹಿತಿ ಕೊಟ್ಟಿದ್ದೀವಿ. ಕೆಲವು ಸೌಲಭ್ಯಗಳು ನಮಗೆ ಗೊತ್ತಿರೋ ಮಟ್ಟಿಗೆ ನಮ್ಗೆ ಏನು ಹೇಳ್ಕೊಟ್ಟಿರ್ತಾರೆ ಅದನ್ನೆಲ್ಲ ಸಂಘದ ಸಂಸ್ಥೆಗೆಲ್ಲ ಹೇಳಿದ್ದೀವಿ. ನಾವು ಹೇಳ್ತಿರೋದು ಏನಂತಂದರೆ, ಸಂಘಗಳಿಗೆಲ್ಲ ಹೋದಾಗ ದಯವಿಟ್ಟು ನೀವೆಲ್ಲರೂ, ನಾನಿಲ್ಲಿ ಇವ್ರ ಮುಖಾಂತರ ಕೇಳೋದಷ್ಟೇ, ನಾವು ಬಂದಾಗ ಒಂದು ಐದು ನಿಮಿಷ ನಮಗೋಸ್ಕರ ಟೈಮ್ ಕೊಡಿ. ಯಾವ್ದು ಮಾಹಿತಿ ನಮಗೆ ಏನು ಕೊಡಬೇಕು ಅನಿಸುತ್ತೆ ಅದನ್ನು ನಾವು ಕೊಡ್ತೀವಿ. ನಮಗೆ ಕೈಲಾಗಿದ್ದಷ್ಟು ನಾವು ಆ ಸಹಾಯ ಮಾಡ್ತೀವಿ. ನೀವು ಅದನ್ನೆಲ್ಲ ಸಹಕರಿಸ್ಬೇಕು ಅಂತ ನಾನು ಇದ್ರ ಪರವಾಗಿ ಕೇಳ್ತೀನಿ.
ಉಳಿದವ್ರು ನಿಮ್ಮ ಹೆಸರು ಹೇಳಿಲ್ಲ ಅವ್ರಿಗೆ. ಯಶೋಧ ಅಂತ ಅವ್ರು ಕೃಷಿ ಸಖಿಯಾಗಿ ಕೆಲಸ ನಿರ್ವಹಿಸ್ತಾರೆ. ಉಳಿದವರು ಉಳಿದವ್ರು ಮೂರು ಜನ ಬೇಗ.
ರೇಖಾ, ಗ್ರಾಮೀಣ ರಾಜ್ಯ ಜೀವನೋಪಾಯ ಸಂವರ್ಧನಾ ಸಂಸ್ಥೆ, ಕೌಶಲ್ಯ ಅಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ, ಮಾಗುಂಡಿ ಸಂಜೀವಿನಿ ಗ್ರಾಮ ಮಟ್ಟದ ಒಕ್ಕೂಟದಲ್ಲಿ ಎಲ್ ಸಿ ಆರ್ ಪಿ ಆಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ನನ್ನ ಕೆಲಸ ಸಂಘಗಳು, ಮುಖ್ಯವಾಗಿ ಸ್ವಸಹಾಯ ಸಂಘಗಳನ್ನು ನಿರ್ವಹಿಸೋದು, ರಚನೆ ಮಾಡೋದು, ಹಾಗೆ ಅವರ ಉಳಿತಾಯ ಸಾಲದ ವಿವರವನ್ನು ಪರಿಶೀಲಿಸಿ ಸಮುದಾಯ ಬಂಡವಾಳ ನಿಧಿಯ ಬಗ್ಗೆ ವಿವರಿಸೋದು, ಸಿ ಐ ಎಫ್ ಫಂಡ್ ಅಗತ್ಯವಿದ್ದರೆ ಎಂ ಐ ಪಿ ಮುಖಾಂತರ ಅವರಿಗೆ ಸಾಲ ಒದಗಿಸಲು ಸಹಕರಿಸುವುದು.
ಉಳಿದವ್ರು.
ನನ್ನ ಹೆಸರು ರಮ್ಲತ್ ಮೈನಾಜ್. ಮಾಗುಂಡಿ ಸಂಜೀವಿನಿ ಗ್ರಾಮ ಪಂಚಾಯಿತಿ ಮಟ್ಟದ ಒಕ್ಕೂಟದಲ್ಲಿ ಎಲ್ ಸಿ ಆರ್ ಪಿ ಆಗಿ ಹೊಸದಾಗಿ ಜಾಯ್ನ್ ಆಗಿದ್ದೀನಿ. ಕೆಲವು ದಿನ ಆಗಿದ್ದಷ್ಟೇ. ಸೊ ನನಗೆ ಇನ್ನೂ ಪ್ರತಿಯೊಂದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಅವ್ರ ಜೊತೆ ಕೂತು ಕಲಿತು ನಿಮಗೆ ಪ್ರತಿಯೊಂದು ವಿಷಯನ ನಾನು ಹೇಳ್ತೀನಿ.
ನನ್ನ ಹೆಸರು ಶ್ರುತಿ, ಎಂ ಬಿ ಕೆ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಎಂ ಬಿ ಕೆ ಅಂದರೆ ಮೈನ್ ಬುಕ್ ಕೀಪರ್, ಮುಖ್ಯ ಪುಸ್ತಕ ಬರಹಗಾರರು. ನಾನು ಏನೇ ಸಮುದಾಯದಿಂದ ಏನೇ ಬಂದಂತಹ ಹಣವನ್ನು ಅಧ್ಯಕ್ಷರು, ಪದಾಧಿಕಾರಿಗಳು, ನಮ್ಮ ಪದಾಧಿಕಾರಿ ಯಾರಿದ್ದಾರೆ ಅವರಿಗೆ ವಿಚಾರವನ್ನು ತಿಳಿಸಿ, ಯಾರಿಗೆ ಏನು ಅವಶ್ಯಕತೆ ಇದೆ, ಸಿ ಐ ಫಂಡಿನ ಅವಶ್ಯಕತೆ ಇದೆಯಾ, ಅದರ ಬಗ್ಗೆ ಅವರಿಗೆ ಹೇಳಿ ಒಂದು ಮೀಟಿಂಗನ್ನು ಮಾಡಿ ಅವರಿಗೆ ಸಾಲವನ್ನು ಒದಗಿಸುವುದರಲ್ಲಿ ಹೆಲ್ಪ್ ಸಹಾಯ ಮಾಡ್ತೀನಿ. ಮತ್ತು ಏನೇ ಬ್ಯಾಂಕ್ ವ್ಯವಹಾರ ಏನೇ ಇದ್ರೂ ಅದನ್ನು ಸರಿಯಾದ ರೀತಿಯಲ್ಲಿ ನಡವಳಿಯಲ್ಲಾಗಲಿ, ನಗದು ಪುಸ್ತಕದಲ್ಲಿ ಆಗಲಿ, ಸಾಮಾನ್ಯ ಖಾತೆ ಪುಸ್ತಕದಲ್ಲಿ ಆಗಲಿ ಸರಿಯಾದ ರೀತಿಯಲ್ಲಿ ಬರೆಯುವಂಥ ಕೆಲಸ ನಾನು ಮಾಡ್ತೀನಿ.
ಈಗ ಈ ಪುಸ್ತಕಗಳನ್ನೆಲ್ಲ ಬರೆದು ದಾಖಲೆಗಳನ್ನ, ಫೈಲ್ಗಳನ್ನ ಮಾಡಿಡುವಂಥದ್ದು ಮುಖ್ಯವಾದ ಕೆಲಸ. ಲೋಕಲ್ ಕಮ್ಯುನಿಟಿ ರಿಸೋರ್ಸಸ್ ಪರ್ಸನ್ ಅಂದ್ರೆ ಸ್ಥಳೀಯವರು, ಸ್ಥಳೀಯ ಸಮುದಾಯ ಸಂಪನ್ಮೂಲ ವ್ಯಕ್ತಿಗಳು, ಅವರ ಮುಖ್ಯ ಕೆಲಸ ಅಂತ ಹೇಳಿದ್ರೆ ಆಗ್ಲಿ ಇದಕ್ಕೆ ಮತ್ತೆ ನಮ್ಮ ಕಾರ್ಯಕಾರಿ ಸಮಿತಿ ಮತ್ತೆ ಪದಾಧಿಕಾರಿಗಳಿಗೆ ಒಂದು ಸಭೆ ಕರೆದ್ಬಿಟ್ಟು ಮತ್ತೆ ನಿಮ್ಮ ಸ್ವಸಹಾಯ ಸಂಘದ ಸದಸ್ಯರುಗಳಿಗೆ ಈ ಫಲಾನುಭವಿಗಳ ಆಯ್ಕೆ ಆಗಲಿ ಅಥವಾ ಅವರಿಗೆ ಸಿಗುವಂತ ಒಂದು ಈ ಸರ್ಕಾರದಿಂದ ಸಿಗುವಂತ ಯೋಜನೆಗಳಾಗ್ಲಿ ಇವೆಲ್ಲ ಕೂಡ ತಲುಪಬೇಕು ಅನ್ನೋದು ಮುಖ್ಯವಾಗಿ ಅವ್ರು ಕಾರ್ಯನಿರ್ವಹಿಸ್ತಾರೆ. ಹಾಗೆ ಬಂದಿರುವಂತಹ ಹಣಕಾಸುಗಳನ್ನ ಪ್ರತಿಯೊಂದು ಕೂಡ ಬ್ಯಾಂಕಿನ ವ್ಯವಹಾರಗಳಾಗಿರ್ಬೋದು ಅಥವಾ ಫಂಡ್ ಬರೋದಿದೆ. ಈ ಐವತ್ತು ಸಾವಿರ ಖರ್ಚಾಗಿ ನಾವು ಅದರ ನಂತರ ಅವ್ರಿಗೆ ಮತ್ತೆ ಪ್ರಪೋಸಲ್ ಕಳಿಸಿ ಪ್ರಸ್ತಾವನೆ ಕಳಿಸಿದ್ರೆ ಮತ್ತೆ ಅವರು ಇದಕ್ಕೆ ಬೇಕಾಗಿದ್ದ ಎಲ್ಲ ವ್ಯವಸ್ಥೆನ ಮಾಡಿಕೊಡ್ತಾರೆ. ಹಾಗಾಗಿ ಅವರಿಗೆ ಇತ್ತೀಚೆಗೆ ಬಂದಿರೋ ವರದಿ ಪ್ರಕಾರ ಅವರಿಗೆ ನಮ್ಮ ಎಂ ಬಿ ಕೆ ಅವರಿಗೆ ಒಂದು ಕಂಪ್ಯೂಟರ್ ಸಿಸ್ಟಮ್ ಕೂಡ ಕೊಡೋ ಒಂದು ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಹಾಗಾಗಿ ಆ ನಿಟ್ಟಿನಲ್ಲಿ ಅವರಿಗೆ ಒಂದು ಕಚೇರಿಯ ವ್ಯವಸ್ಥೆ ಮಾಡಿಕೊಡೋದು ಬಹಳ ಒಂದು ಅನುಕೂಲವಾಗಿದೆ. ಹಾ, ನೆಕ್ಸ್ಟ್ ಮುಂದುವರಿ.
ಬ್ಯಾಂಕ್ ಬಡ್ಡಿ.
ಸರ್, ನಿಮ್ಮ ಹೆಸರು?
ಸುಬ್ರಹ್ಮಣ್ಯ, ನಾನು ತಾಲೂಕು ಕಾರ್ಯಕ್ರಮ ವ್ಯವಸ್ಥಾಪಕರಾಗಿ ನಮ್ಮ ನರಸಿಂಹರಾಜಪುರ ತಾಲೂಕಿನ ತಾಲೂಕು ಪಂಚಾಯತಿಯಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ.
ಹಾಂ,
ಈಗ ನಮ್ಮ ಹದಿನಾಲ್ಕು ಗ್ರಾಮ ಪಂಚಾಯತಿ ವತಿಯಿಂದ ಗ್ರಾಮ ಪಂಚಾಯತಿ ಒಕ್ಕೂಟಗಳು ಪ್ರಾರಂಭ ಆಗಿ ಈಗ ನಮ್ಮ ಮಾಗುಂಡಿ ಸಂಜೀವಿನಿ ಗ್ರಾಮ ಪಂಚಾಯತಿ ಒಕ್ಕೂಟದಲ್ಲಿ ನಾವು ಐದನೇ ಒಂದು ವಾರ್ಷಿಕ ಮಹಾಸಭೆಯನ್ನು ಆಯೋಜನೆ ಮಾಡಿದ್ದೀವಿ. ಮುಖ್ಯವಾಗಿ ವಾರ್ಷಿಕ ಮಹಾಸಭೆ ಯಾಕೆ ಅಂತ ಹೇಳಿದ್ರೆ, ಈಗ ಒಕ್ಕೂಟಗಳು ಮೂರು ವರ್ಷದಿಂದ ಪ್ರಾರಂಭ ಆಗಿ ಅವುಗಳನ್ನೆಲ್ಲ ಆಡಿಟ್ ಅಂದರೆ ಮಹಾಲೆಕ್ಕ ಪರಿಶೋಧನೆಗಳನ್ನೆಲ್ಲ ಮಾಡಿ ಅದರ ಸಂಪೂರ್ಣ ವರದಿಯನ್ನು ನಮ್ಮ ಸ್ವಸಹಾಯ ಸಂಘದ ಸದಸ್ಯರುಗಳಿಗೆ ಮತ್ತು ಒಕ್ಕೂಟದಲ್ಲಿರೋ ಸದಸ್ಯರುಗಳಿಗೆ, ಪದಾಧಿಕಾರಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ಅದು ಯಾವ ರೀತಿ ಒಂದು ಅದರ ವ್ಯವಹಾರ ನಡೆದಿದೆ ಇದೆಲ್ಲ ಪೂರ್ತಿ ಪಾರದರ್ಶಕವಾಗಿ ಅವ್ರಿಗೆ ತಿಳಿಸ್ಕೊಡೋ ಒಂದು ಉದ್ದೇಶದಿಂದ ಈ ಒಂದು ವಾರ್ಷಿಕ ಮಹಾಸಭೆಯನ್ನು ನಾವು ಆಯೋಜನೆ ಮಾಡಿಬಿಟ್ಟು ಈಗೆಲ್ಲ ತಾಲೂಕಿನಲ್ಲಿ ಇರುವಂಥ ಎಲ್ಲ ಹದಿನಾಲ್ಕು ಒಕ್ಕೂಟಗಳಲ್ಲೂ ಕೂಡ ಇದನ್ನು ನಡೆಸ್ತಾ ಬರ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಇವತ್ತು ಇಲ್ಲಿ ಮಾಗುಂಡಿಯಲ್ಲಿ ಮತ್ತು ಮತ್ತು ಇಲ್ಲಿ ಎಲ್ಲ ಒಂದು ಸಮ್ಮುಖದಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ.
okay sir, thank you.
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.